ತಿಳಿದು ನೋಡು. ವಿದ್ಯೆಯು ಬುದ್ಧಿ ಕೌಶಲವೆಲ್ಲ ಗುದ್ದಿದ ಕಲ್ಲ ಹೋಗುವಲ್ಲ. ಆದ ಕಾರಣ ಏನ್ ಮಾಡಬೇಕು? ಶಂಕರ ಪದವ ಸೇರಲು ನೀನು. ಯಾವ ಶಂಕರಾಚಾರ್ಯರು ನಿಮ್ಗೆ ಪದವನ್ನು ತೋರಿಸ್ಕೊಡ್ತೀರೋ ಅಥವಾ ಯಾವ ಈಶ್ವರನಂತಕ್ಕಂಥದ್ದಾರೋ ಈ ಜಗತ್ತಿಗೆ ಯಾವುದೋ ಒಂದು ಶಕ್ತಿ ಅನ್ನತಕ್ಕಂಥದ್ದು ಏನು ಆಧಾರವಾಗಿದೆಯೋ ಅದನ್ನ ತಿಳ್ಕೊಳ್ಳಿಕ್ಕೆ ಶಂಕೆಯದೇನು? ನಿಜವಾದ ಈ ಜಗತ್ತಲ್ಲಿ ನಾವು ನಂಬಿಕೊಳ್ಳಕ್ಕೆ ಅರ್ಹವಾಗಿರತಕ್ಕಂಥದ್ದು. ತುಮಕೂರಲ್ಲಿ ನಾನು ಪ್ರವಚನ ಮಾಡ್ತಿದ್ದಾಗ ಯಾರೋ ಒಬ್ರು ಪ್ರಶ್ನೆ ಮಾಡೋದು ಗಂಡಸ್ರೆ, ಸ್ವಾಮೀಜಿ ನನ್ನ ಹೆಂಡತಿಯಿಂದ ನಂಗೆ ಮೋಸ ಆಯಿತು, ನನ್ನ ಮಕ್ಕಳಿಂದ ನನಗೆ ಮೋಸ ಆಯಿತು, ನಿಮ್ಮ ಮಾತು ಕೇಳಿದ್ರೆ ಮೋಸ ಆಗಲ್ಲ ಅನ್ನೋ ಗ್ಯಾರಂಟಿ ಏನು? ನಾನು ಹೇಳಿದೆ, ಮೊಟ್ಟ ಮೊದಲು ನನ್ನ ಹೆಂಡತಿಯಿಂದ ಮೋಸ ಆಯಿತು, ನನ್ನ ಮಕ್ಕಳಿಂದ ಮೋಸ ಆಯಿತು ಅಂತೆಲ್ಲ ಅದು ಸುಳ್ಳು. ಅವ್ರು ಮೋಸ ಮಾಡಲಿಲ್ಲ ನಿಮಗೆ, ನಿಮ್ಮ ಮೂರ್ಖತನ, ನಿಮ್ಮ ಮೋಹ, ನಿಮ್ಮ ಅಜ್ಞಾನವೇ ನಿಮಗೆ ಮೋಸ ಮಾಡಿದೆ, ಅದನ್ನು ನೀವು ತಿಳ್ಕೊಳ್ತಾ ಇಲ್ಲ. ಅಷ್ಟೇ ಅಲ್ಲ, ನನ್ನ ಮಾತನ್ನು ಕೇಳಿ, ನನ್ನ ಮಾತನ್ನು ಶಾಸ್ತ್ರದ ಮಾತನ್ನು ಕೇಳಿದ್ರೆ ಯಾವತ್ತೂ ಮೋಸ ಆಗಲ್ಲ. ಹ್ಮ್ ನಂಬಿಕೆ ಅರ್ಹವಾಗಿರ್ತಕ್ಕಂಥ ಒಂದೇ ಒಂದು ವಸ್ತು ಯಾವುದಪ್ಪ ಅಂದ್ರೆ ಸರ್ವವ್ಯಾಪಿ ಆಗಿರ್ತಕ್ಕಂಥ ಪರಮಾತ್ಮ ಸ್ವರೂಪ ಒಂದೇ. ಅದು ಇದೆ. ಆತ್ಮ ಬ್ರಹ್ಮ ಯಾವುದೇ ಶಬ್ದದಿಂದ ಹೇಳಿ ಇದೆ. ಬಹಳಷ್ಟು ಜನ ಹೇಳ್ತಾರೆ ತೋರಿಸ್ರಿ ಆತ್ಮನ ಅಂತ. ಈಗ ಏನ್ ಅನ್ಕೊಂಡ್ಬಿಟ್ಟಿದ್ರೆ ಇರೋದಾದ್ರೆ ಕಣ್ಣಿಗೆ ಕಾಣಬೇಕು ಅಂತ. ಇದೊಂದು ನಿಯಮ ಈ ವಿಚಾರವಾದಿಗಳು ಹೇಳ್ತಾರೆ, Seeing is believing. ನೀನ್ ತಲಕಾಯಿ. ಒಬ್ಬ ಮೇಷ್ಟ್ರು ಹೇಳಿದಂತೆ ಸ್ಕೂಲಲ್ಲಿ, ಏ ಮಕ್ಕಳ ಹುಚ್ಚುಚ್ಚಾಗಿ ಯಾವ್ಯಾವುದನ್ನ ನಂಬ್ಕೋಬೇಡಿ, ಕಣ್ಣಿಗೆ ಕಂಡ್ರೆ ನಂಬ್ಕೊಳ್ಳಿ ಅಂತ. ಸರಿ, ಮೇ ಹುಡುಗರು ಇಂಥವೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಈಗಿನ ಕಾಲಕ್ಕೆ, ಚುರುಕು ಜಾಸ್ತಿ. ಅರ್ಥ ಮಾಡ್ಕೊಂಡು ಹುಡುಗರು ಇಬ್ರು ಹುಡುಗರು ಮಾತಾಡ್ಕೊಂಡು ಹೋಗ್ತಿರ್ತಾರಂತೆ. ಏನಂತ, ಏ ಈ ಮೇಷ್ಟ್ರಿಗೆ ಬುದ್ಧಿ ಇಲ್ವೋ, ಈ ಮೇಷ್ಟ್ರಿಗೆ ಬುದ್ಧಿ ಇಲ್ಲ ಅಂತ. ಅದ್ಯಾಕೆ ಹಾಗೆ ಹೇಳ್ತೀಯಾ ಅಂದ್ರೆ, ಕಣ್ಣಿಗೆ ಕಾಣುತ್ತೇನೋ ಬುದ್ಧಿ ಕಣ್ಣಿಗೆ ಕಾಣುತ್ತೆ, ಮತ್ತೆ ಕಣ್ಣಿಗೆ ಕಾಣಲ್ಲ ಅಂದ್ರೆ ಇಲ್ಲ ಅಂತಾನೆ ಅರ್ಥ. ಇದು ಇವರು ವಿಚಾರ. ಕಣ್ಣಿಗೆ ಇವಾಗ ಆತ್ಮ ಅಂದ್ರೆ ನಾನು ಅಂತ, ನಾವು ಸಾಮಾನ್ಯವಾದಂಥ ಅರ್ಥ ನಾನು ಅಂತ. ಅದಕ್ಕೆ ಸಂಸ್ಕೃತ ವ್ಯಾಖ್ಯಾನ ಬೇರೆ ಇದೆ, ಆಮೇಲೆ ಯಾವಾಗ ನೋಡೋಣ. ಸಾಮಾನ್ಯವಾದಂಥ ಅರ್ಥ ನಾನು ಅಂತ. ಈಗ ನಿಮ್ಗೆಲ್ಲ ನಾನು ಇದ್ದೀನಿ ಅನ್ಸುತ್ತೋ ಅಥವಾ ನಾನು ಇಲ್ಲ ಅನ್ಸುತ್ತೋ? ಹ್ಮ್ ಇದು ವರ್ಕ್ ಆಗುತ್ತೆ ಇದು? ಇಲ್ಲ, ವರ್ಕ್ ಆಗ್ತಿಲ್ಲ ಇದು. ವರ್ಕ್ ಆಗಲ್ಲ ಇದು.
ಕಣ್ಣಿಗೆ ಕಾಣದೇ ಇರೋದು ಅನ್ನತಕ್ಕಂಥ ನಿಯಮ ನಿಜವಾಗ್ಲೂ ಸರಿಯಲ್ಲ. ಯಾಕೆಂದ್ರೆ ಈಗ ನಾನು ನಾನು ಅನ್ನತಕ್ಕಂಥದ್ದು ಆತ್ಮನ ನಾನು ಅಂತ, ದೇವರು ನಾನು ಅಂದ್ರೆ ನೀವಿದ್ದೀರೋ ಇಲ್ಲೋ? ಅಲ್ಲ, ಯಾರಿಗಾದ್ರೂ ಇಲ್ಲ ಅನ್ಸುತ್ತೀಯೋ? ಒಂದ್ಸಲ ಯೋಚನೆ ಮಾಡಿ. ಯಾಕೋ ನನ್ನ ಮಧ್ಯೆ ಮಾತಾಡಬಾರ್ದು, ಪ್ರಶ್ನೆ ಆಗದೆ ಸಮಾಧಾನ ಕೊಟ್ಟರೆ ಸರಿ, ಮಧ್ಯೆ ಮಾತಾಡಬಾರ್ದು. ಯಾರಿಗಾದ್ರೂ ಬೆಳಿಗ್ಗೆ ಎದ್ದು ಸಂದೇಹ ಬರ್ಬೋದು, ನಿನ್ನೆದೆಲ್ಲೋ ಇಟ್ಬಿಟ್ಟೆ ದುಡ್ಡು, ಮರ್ತೋಗ್ಬಿಟ್ಟೆ, ಎಲ್ಲಿಟ್ಟ ಜ್ಞಾಪಕ ಇಲ್ಲ ಅನ್ನಿಸ್ಬೋದು, ಹೌದಾ? ಅಲ್ಲ, ನನ್ನ ಜೋಬಲ್ಲಿ ದುಡ್ಡು ಇದೆಯೋ ಇಲ್ವೋ ಅಂತ ಈ ರೀತಿ ಅನ್ನಿಸ್ಬೋದು. ಅದು ಯಾರಿಗಾದ್ರೂ ನಾನು ಇದ್ದೀನೋ ಇಲ್ವೋ ಅನ್ಸುತ್ತೆ, ಯಾಕೋ ನಾನು ಇದ್ದೀನೋ ಇಲ್ವೋ ಅನ್ಸುತ್ತೆ ಅನ್ನೋ ಸಂದೇಹ ಬರುತ್ತೆಯೋ? ಆತ್ಮ ಅಂದ್ರೆ ನಾನು ಅಂತ, ನಾನು ಇದ್ದೀನಿ, ಇದರಲ್ಲಿ ಯಾವ ಸಂದೇಹನೂ ಇಲ್ಲ. ಅದೇ ಯಾವ ರೀತಿ ಇದ್ದೀನಪ್ಪ ಅಂದ್ರೆ, ಒಂದ್ಸಲ ದುಃಖಿಯಾಗಿದ್ದೀನಿ, ಒಂದ್ಸಲ ಸುಖಿಯಾಗಿದ್ದೀನಿ, ಒಂದ್ಸಲ ತಂದೆಯಾಗಿದ್ದೀನಿ, ಒಂದ್ಸಲ ಆಫೀಸರ್ ಆಗಿದ್ದೀನಿ, ಒಂದ್ಸಲ ಅದಾಗಿದ್ದೀನಿ, ಇದಾಗಿದ್ದೀನಿ. ನಿಜವಾಗ್ಲೂ ಯಾವಾಗಿದ್ದೀಯಾ ಅಂದ್ರೆ ಗೊತ್ತಿಲ್ಲ. ಶಾಸ್ತ್ರಕಾರರು ಅನೇಕ ರೀತಿಯಲ್ಲಿ ಹೇಳ್ತಾರೆ. ಕೆಲವರು ಏಕ ಒಂದೇ ಅಂತ, ಅನೇಕ ಅಂತ ಕೆಲವರು, ಹೆಣ್ಣು ಅಂತ ಕೆಲವರು, ಗಂಡು ಅಂತ ಕೆಲವರು, ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಕೆಲವರು, ನಿರಾಕಾರ ಅಂತ ಕೆಲವರು, ಸಾಕಾರ ಅಂತ ಕೆಲವರು, ವಿಷ್ಣು ಅಂತ ಕೆಲವರು, ಶಿವ ಅಂತ ಕೆಲವರು, ಒಬ್ಬರು ನನ್ನ ರೀತಿಯಲ್ಲಿ ಹೇಳ್ತೀರ. ಆದರೆ ಇರೋದ್ರಲ್ಲಿ ಸಂದೇಹ ಇಲ್ಲ, ಯಾವ ರೀತಿ ಇದ್ದೀವಿ ಅನ್ನತಕ್ಕಂಥ ಸಂದೇಹ ಇದೆ. ಆದ ಕಾರಣ ಈಗ ಶಂಕೆ ಅದೇನು ಅದನ್ನು ತಿಳ್ಕೊಳ್ಳಿಕ್ಕೆ ಇದೇ ಸ್ವರೂಪ, ಅದನ್ನು ತಿಳ್ಕೊಳ್ಳಿಕ್ಕೆ ಯಾವುದೇ ವಿಧವಾದಂಥ ಶಂಕೆ ಸಂಶಯ ಅನ್ನತಕ್ಕಂಥದ್ದು ಬೇಡ, ತಿಳ್ಕೋಬಹುದು. ಆದರೆ ನಮಗೆ ನಿನ್ನೆ ದಿವಸ ನೋಡಿದ್ವಿ, ಈ ಗುಣಗಳು ಅನ್ನತಕ್ಕಂಥದ್ದು ಸತ್ವ ರಜಸ್ ತಮಸ್ ಅನ್ನತಕ್ಕಂಥ ಗುಣಗಳು, ಅದರಲ್ಲಿ ತಮೋಗುಣ ರಜೋಗುಣ ಅನ್ನತಕ್ಕಂಥ ಅಡ್ಡಿ ಬರುತ್ತೆ. ಆದ ಕಾರಣ ಆ ತಮೋಗುಣ ರಜೋಗುಣ ಅನ್ನತಕ್ಕಂಥ ತಿಳ್ಕೊಂಡು ಅದನ್ನು ತೆಗೆದು ಹಾಕ್ಲಿಕ್ಕೋಸ್ಕರವಾಗಿ ಮತ್ತು ಸತ್ವಗುಣವನ್ನು ಬೆಳೆಸ್ಕೊಂಡಾಗ ತತ್ವ ತಿಳಿಲಿಕ್ಕೆ ಅನುಕೂಲವಾಗುತ್ತೆ. ಆದ ಕಾರಣ ಆ ಗುಣತ್ರಯ ವಿಭಾಗ ಅನ್ನತಕ್ಕ ಹದಿನಾಲ್ಕನೇ ಅಧ್ಯಾಯದಲ್ಲಿ ಪ್ರಾರಂಭ ಮಾಡ್ತಾರೆ. ನಾನು ನಿನ್ನೆ ದಿವಸ ಹೇಳಿದ್ದೆ, ಭಗವದ್ಗೀತೆ ಪುಸ್ತಕ ತಗೊಂಬನ್ನಿ ಧೂಳು ಹೊಡೆದು ಅಂತ, ತಂದಿದ್ದೀರೋ ಇಲ್ವೋ ನಿಮಗೆ ಗೊತ್ತು. ಆದರೆ ಪುಸ್ತಕ ಇರತಕ್ಕಂಥವ್ರು ನೋಡ್ಕೊಂಡು ಹೇಳಿ, ಪಕ್ಕದಲ್ಲಿರೋರ್ಗು ತೋರಿಸಿ, ನಂದು ಪುಸ್ತಕ ನಾನು ಯಾರಿಗೂ ತೋರಿಸಲ್ಲ ಅನ್ಬೇಡಿ, ಆಯ್ತಾ? ಯಾರಿಗೆ ಪುಸ್ತಕನೂ ಇಲ್ಲ, ಪಕ್ಕದಲ್ಲಿರೋರು ತಂದಿಲ್ವೋ ಅಂಥವ್ರು ಹೇಳಿ ಪ್ರಯತ್ನ ಮಾಡಿ. ಒಂದು ದಿವಸ ಎರಡು ದಿವಸ ಹೇಳಿದ್ರೆ ತಾನೇ ತಾನೇ ಬಂದೋಗುತ್ತೆ. ಹದಿನಾಲ್ಕನೇ ಅಧ್ಯಾಯ. ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀ ಶ್ರೀಮದ್ಭಗವದ್ಗೀತಾ ಅಥ ಚತುರ್ದಶೋಧ್ಯಾಯಃ ಗುಣತ್ರಯ ವಿಭಾಗ ಯೋಗಃ. ಹದಿನಾಲ್ಕನೇ ಅಧ್ಯಾಯದ ಮೊದಲನೇ ಶ್ಲೋಕ. ಶ್ರೀ ಭಗವಾನುವಾಚ ಪರಂ ಭೂಯ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ. ಪರಂ ಭೂಯ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಪರಂ ಭೂಯ ಪ್ರವಕ್ಷ್ಯಾಮಿ. ಪರಂ ಅಂದ್ರೆ ಶ್ರೇಷ್ಠವಾಗಿರತಕ್ಕಂಥ ಜ್ಞಾನವನ್ನ ಜ್ಞಾನಂ ಇತಿ ಭೂಯ ಪುನಃ ಅಂದ್ರೆ ಇಷ್ಟಕ್ಕೆ ಮುಂಚೆ ಹೇಳಿದ್ದಾರೆ, ಹದಿಮೂರು ಅಧ್ಯಾಯಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇನ್ನೊಂದ್ಸಲ ಹೇಳ್ತೀನಿ. ನಿನ್ನೆ ದಿವಸ ನಾವು ಮನುಷ್ಯನಿಗೆ ಹುಟ್ಟು ಸಾವು ಅನ್ನತಕ್ಕಂಥ ಇಲ್ಲ, ಎಲ್ಲವೂ ಪರಬ್ರಹ್ಮ ಸ್ವರೂಪ ಅನ್ನತಕ್ಕಂಥ ನೋಡಿದ್ವಿ. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ ಅಂತಾನೆ ಪರಮಾತ್ಮ. ಯಾಕೆ ಒಂದ್ಸಲ ಹೇಳೋದು ಸಾಧನೆ, ಮತ್ತೆ ಮತ್ತೆ ಯಾಕೆ ಹೇಳೋದು ಅಂದ್ರೆ ದುರ್ವಿಜ್ಞೇಯತ್ವ, ತಿಳ್ಕೊಳ್ಳತಕ್ಕಂಥದ್ದು ಕಷ್ಟವಾಗಿದೆ. ಯಾಕಪ್ಪ ಕಷ್ಟವಾಗಿದೆ ಅಂದ್ರೆ ನಿಜವಾದ ತತ್ವ ಕಷ್ಟ ಅಲ್ಲ, ತಿಳ್ಕೊಳ್ಳೋದು ಬಹಳ ಸುಲಭ. ಎಷ್ಟು ಸುಲಭ ಅಂದ್ರೆ ಕಷ್ಟವಾಗಿದೆ ಅಂತಲೇ ನಾನು ಹೇಳಿದ್ದೀನಿ ಒಂದು ವಾಕ್ಯನ, ಮತ್ತೆ ತಿಳ್ಕೊಳ್ಳೋದು ಸುಲಭ ಅಂತಲೂ ಅಂತಿದ್ದೀನಿ. ಮತ್ತು ಯಾಕೆ ಕಷ್ಟವಾಗುತ್ತೆ, ಸುಲಭವಾಗಿರೋದು ಯಾಕೆ ಕಷ್ಟವಾಗುತ್ತೆ, ಮತ್ತು ಸುಲಭ ಅನ್ನೋದು ಎಷ್ಟು ಸುಲಭ ಅಂತ ಮೊದಲು ನೋಡೋಣ. ನೋಡಿ, ಹರಿ ಓಂ. ನಾನು ಶ್ಲೋಕ ಹೇಳ್ಕೊಟ್ಟಾಗ ನೋಡಿ, ಸಿಕ್ಕಿದ್ರೆ ಸಿಕ್ಕಿಲ್ಲ ಅಂದ್ರೆ ಸುಮ್ಮನೆ ಬಿಡಿ. ಮತ್ತು ಮಾತಾಡುವಾಗ ಕೇಳ್ತೀರಿ, ಇಲ್ಲಾಂದ್ರೆ ನಾನು ಶ್ಲೋಕ ಹೇಳ್ಕೊಟ್ಟಾಗ ಅದು ಹೋಗುತ್ತೆ, ಮತ್ತು ಮಾತಾಡುವಾಗ ಇದು ಹೋಗುತ್ತೆ. ನೀವು ಪುಸ್ತಕನೇ ತಿರುಗಿಸ್ಕೊಂಡಿದ್ರೆ ಕೇಳಿ. ಈಗ ಎಷ್ಟು ಸುಲಭ ಅಂದ್ರೆ, ವೇದಾಂತ ಡಿಂಡಿಮದಲ್ಲಿ ನರಸಿಂಹ ಭಾರತಿ ಅಂತಕ್ಕಂಥ ಹೇಳ್ತಾರೆ, ದಶಮಸ್ಯ ಪರಿಜ್ಞಾನಿ ನಾಯಾಸೋಸ್ತಿ ಯಥಾ ತಥಾ ಸ್ವಸ್ಯ ಬ್ರಹ್ಮಾತ್ಮ ವಿಜ್ಞಾನೆ ಇತಿ ವೇದಾಂತ ಡಿಂಡಿಮಃ. ವೇದಾಂತ ಡಂಗುರ ಹೊಡೆದು ಹೇಳುತ್ತೆ ಏನಂತ, ದಶಮಸ್ಯ ಪರಿಜ್ಞಾನೆ ನಾಯಾಸೋಸ್ತಿ. ಈಗ ಹತ್ತು ಜನ ವಿದ್ಯಾರ್ಥಿಗಳು ಸ್ನಾನಕ್ಕೆ ಹೋಗ್ತಾರೆ, ಆ ಕತೆ ಕೆಲವರೆಲ್ಲ ಕೇಳಿರ್ತಾರೆ. ಸ್ನಾನಕ್ಕೆ ಹೋಗ್ತಾರೆ, ಸ್ನಾನ ಮಾಡ್ಕೊಂಡ್ಬಂದು ದಡಕ್ಕೆ ಬಂದು ನೋಡಿದ್ರೆ ಒಂಬತ್ತೇ ಜನ ಸಿಕ್ ಇರ್ತಾರೆ. ಹತ್ತು ಜನ ಲೆಕ್ಕ ಹಾಕ್ತಿದ್ದಾರೆ, ಒಂಬತ್ತೇ ಬರ್ತಿದೆ. ಓ ಅಂತ ಹೇಳ್ತಾರೆ. ಯಾರೋ ಒಬ್ಬ ನೋಡ್ತಾರಲ್ಲ ಹೋಗ್ತಿರೋರು, ಕಾರುಣಿಕ, ಕರುಣೆ. ಕೇವಲ ಉಪದೇಶ ಮಾಡತಕ್ಕಂಥ ಆ ಕರುಣೆ ಅನ್ನೋದೇ ಇರ್ಬೇಕು ಹೊರತು ಮತ್ತಿನ್ಯಾವುದೇ ಉದ್ದೇಶ ಇರಬಾರ್ದು.
ಸೊ ಕರುಣೆಯಿಂದ, ಅಪ್ಪ ಯಾಕೆ ಅಳ್ತೀರಾ ನೀವು? ಇಲ್ಲಿ ನಾವು ಹತ್ತು ಜನ ಸ್ನಾನಕ್ಕೆ ಬಂದ್ವಿ, ಈಗ ನೋಡಿದ್ರೆ ಒಂಬತ್ತೇ ಇದ್ದಾರೆ, ಆದ ಕಾರಣ ಒಬ್ಬ ನೀರಲ್ಲಿ ಹೋಗ್ಬಿಟ್ಟಿಯಾನೆ. ಇಲ್ಲ, ನೀವು ಹತ್ತು ಜನ ಇದ್ದೀರಾ. ಏ ನಾವೆಲ್ಲ ಲೆಕ್ಕ ಹಾಕಿದ್ದೀವಿ ರೀ, ಒಂಬತ್ತೇ ಇದೆ. ಇನ್ನೊಂದ್ಸಲ ಲೆಕ್ಕ ಹಾಕಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಓ ಅಂತಾನೆ. ಏಯ್ ತ್ವಂ ದಶಮೋಸಿ, ಲೆಕ್ಕ ಹಾಕೊಂಡು ನೀನೇ ಹತ್ತನೇವನು. ನೀನ್ ಲೆಕ್ಕ ಹಾಕ್ಬೇಕಾದ್ರೆ ಏನ್ ಮಾಡ್ತೀಯ? ಒಂದು ಎರಡು ಮೂರು ನಾಲ್ಕು ಅಲ್ಲಿಂದ ಎಣಿಸ್ತೀಯ ಅಲ್ಲ, ಒಂದು ಇಲ್ಲಿಂದ ಶುರು ಮಾಡು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹಾ, ಸಿಕ್ಕೋದ ರೀ, ಸಿಕ್ಕೋದ, ಹೋಗಿದ್ದ ಅನ್ಕೊಂಡ್ವಿ, ಸಿಕ್ಬಿಟ್ಟ ಅಂತಾರೆ. ಈಗ ಹತ್ತನೇವನು ಅನ್ನತಕ್ಕಂಥ ಅರ್ಥ ಮಾಡ್ಕೊಳ್ಳೋಕೆ ಎಷ್ಟು ಸುಲಭ ಆಯ್ತು? ಅಷ್ಟೇ ಸುಲಭ. ತತ್ವಮಸಿ, ನೀನು ಬ್ರಹ್ಮಸ್ವರೂಪ ಆನಂದ ಸ್ವರೂಪ ಅಂತಂದ್ರೆ ಅರ್ಥ ಮಾಡ್ಕೊಳ್ಳೋಕೆ ಅಷ್ಟೇ ಸುಲಭ. ಆದ್ರೆ ಕಷ್ಟ ಯಾಕಾಗಿದೆಯಪ್ಪ ಅಂದ್ರೆ, ನಮಗೆ ಈ ಒಂಬತ್ತು ಜನದಲ್ಲೇ ಮನಸ್ಸಿದೆ. ಆ ಕಥೆನಲ್ಲಿ ತಗೊಂಡ್ರೆ ಎಲ್ಲಿನ ತನಕ ಒಂಬತ್ತು ಜನದಲ್ಲೇ ಮನಸ್ಸಿರ್ತೋ ಅಲ್ಲಿನ ತನಕ ಹತ್ತನೇವನು ಇದ್ರೂ ಇಲ್ವಾಗಿದ್ದ. ಅದೇ ರೀತಿ ಇಲ್ಲಿ ಒಂಬತ್ತು ಜನದಲ್ಲೇ ಮನಸ್ಸಿದೆ. ಯಾರು ಒಂಬತ್ತು ಜನ ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವ್ರ ಐದು ಜನ. ಗೊತ್ತಾಗುತ್ತಲ್ಲ ಹೊರಗಿನ ವಿಷಯಗಳು. ಯಾವಾಗಲೂ ಹೊರಗಿನ ವಿಷಯಗಳಲ್ಲೇ ಮನಸ್ಸಿತ್ತು. ಅದು ಈಗಿನ ಕಾಲದಲ್ಲಾದ್ರೆ ಪೂರ್ವದಲ್ಲಿ ಸ್ವಲ್ಪ ಅವಶ್ಯಕವಾದಂಥ ವಿಷಯಗಳಲ್ಲಿ ಮನಸ್ಸಿರೋದೋ ಏನೋ, ಸ್ವಲ್ಪ ನಮ್ಮ ಜೀ ಜೀವನಕ್ಕೆ ಬೇಕಾಗಿರೋದು. ಇವಾಗ ಅನವಶ್ಯಕವಾದಲ್ಲೇ ಮನಸ್ಸು ಜಾಸ್ತಿ. ಟಿ ವಿ ಸೀರಿಯಲ್ಸು ಯಾತಕ್ಕೆ ಹೇಳಿ ಅವು ಸುಡುಗಾಡು, ಹ್ಞೂ ಕ್ರೈಮ್ ಸ್ಟೋರಿ ಯಾಕೆ ತೋರಿಸ್ತಾರೋ, ಇವ್ರು ಯಾಕೆ ನೋಡ್ತಾರೋ. ಹ್ಞೂ ಆಯಿತು. ಕ್ರಿಕೆಟು ಯಾತಕ್ಕೆ? ಇಡೀ ಪ್ರಪಂಚ ಹಾಳು. ಹ್ಞೂ ಅದು ನಮ್ಮ ದೇಶದಲ್ಲಿ ಈ ಓಟಿಗೆ ಭಯಪಟ್ಬಿಟ್ಟು ಆ ಕ್ರಿಕೆಟ್ನ ಇಟ್ಕೊಂಡಿದ್ದಾರೆ ಅಷ್ಟೇ. ಉಮಾಭಾರತಿ ಕೈ ಕೊಟ್ಟು ತೆಗೆದಾಕ್ಬಿಟ್ರಲ್ಲ ಯಾವತ್ತು. ಹ್ಞೂ ಹ್ಞೂ ವೇಸ್ಟ್ ಇರಲಿ. ಇಂಥ ವಿಷಯಗಳಲ್ಲೇ ಮನಸ್ಸಿದೆ. ಆದ ಕಾರಣ ಈ ಐದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಐದು. ಮತ್ತು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಮನಸ್ಸು ಅಂದರೆ ಸಂದೇಹ, ಸಂಶಯಾತ್ಮಕ ಮನಃ. ಹಾಗೆ ಮಾಡೋಣ, ಹೀಗೆ ಮಾಡೋಣ, ಪ್ರವಚನಕ್ಕೆ ಹೋಗೋಣ ಬೇಡವೋ, ಇಲ್ಲ ಪ್ರವಚನಕ್ಕೆ ಹೋಗೋಣ ಟಿ ವಿ ನೋಡೋಣ. ಯಾಕೆಂದರೆ ಈ ಪ್ರವಚನಕ್ಕೆ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಸಂದೇಹ ಬರೋದು, ಅದಕ್ಕೋಸ್ಕರ ಅದನ್ನೇ ತಗೊಳ್ತೀನಿ ನಾನು ಮನಸ್ಸನ್ನು. ಹಾಂ, ಇದು ಯಾವಾಗ ಈ ಥರ ದ್ವಂದ್ವ ಇರುತ್ತೋ ಹಾಗೋ ಹೀಗೋ ಅಂತ ಮನಸ್ಸು ಮನಸ್ಸು ಅನ್ನಿಸ್ಕೊಳ್ಳುತ್ತೆ. ಒಂದು ನಿಶ್ಚಯಕ್ಕೆ ಬರ್ತೀವಿ, ಯಾವುದೋ ಒಂದು ವಿಷಯದಲ್ಲಿ ಒಂದು ನಿಶ್ಚಯಕ್ಕೆ ಬಂದಾಗ ನಿಶ್ಚಯಾತ್ಮಿಕ ಬುದ್ಧಿ, ಚಿತ್ತ, ಮನಸ್ಸು, ಮನಸ್ಸು, ಬುದ್ಧಿ, ಚಿತ್ತ. ಬಾಹ್ಯ ವಿಷಯಗಳಲ್ಲಿ ಆಸಕ್ತಿ ಇದ್ದರೆ ಅದನ್ನು ಚಿತ್ತ ಅಂತಾರೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಅಹಂಕಾರ ಅಂದರೆ ನಾನು ಮಾಡ್ತಾ ಇದ್ದೀನಿ, ನಾನು ಅನುಭವಿಸ್ತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ, ನಾನು ನಾನು ಅನ್ನತಕ್ಕಂಥ ಅಭಿಮಾನ. ನಮಗೇನಾಗಿದೆ, ಬಾಕಿ ವಿಷಯಗಳು ಈ ನಾಲ್ಕು, ಈ ಒಂಬತ್ತು ಜನದಲ್ಲೇ ಆಸಕ್ತಿ ಇದೆ. ಅದಕ್ಕೋಸ್ಕರ ಹತ್ತನೇ ಅವನಿದ್ರೂ ಇಲ್ವಾಗ್ಬಿಟ್ಯಾನೆ. ಅಂದ್ರೆ ಆ ಪರಮಾತ್ಮ ಸ್ವಲ್ಪ ನಮ್ಮಲ್ಲಿ ಇದ್ರೂ ಇಲ್ವಾಗ್ಬಿಟ್ಯಾನೆ. ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ಸ್ವಲ್ಪ ಜನ ಗೆಸ್ಟ್ ಬಂದರು. ಈಗಿನ ಕಾಲಕ್ಕೆ ಅದೆಲ್ಲ ದುಷ್ಟ ಅಂತ ಸರಿ ಹೋಗಲ್ಲ ಬಿಡಿ, ಯಾಕೆಂದ್ರೆ ಈಗಿನ ಕಾಲದ ಗೆಸ್ಟ್ ಬರೋದೇ ಕಮ್ಮಿ. ಒಂದ್ ವೇಳೆ ಬಂದ್ರು ಬನ್ನಿ ಬನ್ನಿ, ಮೊನ್ನೆ ಎಲ್ಲ ಬಂದಿದ್ರಲ್ಲ ನೀವು, ಕುಡಿ ಕುಡಿ ಅಂದ್ಬಿಟ್ಟು ಟಿ ವಿ ನೋಡ್ತಿರ್ತಾರೆ. ಅವ್ರು ಹಾಗೆ ಎದ್ದೋಗ್ಬೇಕಷ್ಟೆ. ಇರ್ಲಿ, ಗೆಸ್ಟ್ ಬಂದ್ಬಿಟ್ರು, ಸದ್ಯ ಅವ್ರು ತೃಪ್ತಿ ಪಟ್ಟು ಹೋದ್ರು ಸಾಕು ಅಂತ ಚೆನ್ನಾಗಿ ಉಪಚಾರ ಮಾಡಿದ್ರು. ಯಾವಾಗ ಇವ್ರ ಉಪಚಾರ ಚೆನ್ನಾಗಿತ್ತೋ, ಇಲ್ಲಿ ಬಿಡು ಸಮ್ಮರ್ ಹಾಲಿಡೇಸ್ ಮುಗಿಯೋ ತನಕ ಇಲ್ಲೇ ಇರೋಣ ಅಂತ ಇದ್ದುಬಿಟ್ರು. ಸರಿ, ಇನ್ನು ಹೋಗು ಅನ್ಲಿಕ್ಕಾಗಲ್ಲ, ಬೀಗರು ಹೋಗು ಅಂದ್ರೆ ಇನ್ನೇ ಹುಡುಗಿ ಜೀವನ ಏನಾಗುತ್ತೋ. ಒಟ್ಟಿನಲ್ಲಿ ಸೇವೆ ಮಾಡ್ತಾರೆ ಇದ್ದಾರೆ. ಆ ಸದ್ಯ ಅವ್ರು ತೃಪ್ತಿ ಪಟ್ಟು ಹೋದ್ರು ಸಾಕು, ಏನೋ ಅನ್ಕೊಳ್ದೇ ಇದ್ರೆ ಸಾಕು ಅಂತ ಆ ಸೇವೆ ಮಾಡೋದ್ರಲ್ಲಿ ಮನೆ ಯಜಮಾನ ಮರ್ತು ಬಿಟ್ರು. ಅವ್ನು ತಿನ್ನೋ ಬಿಟ್ನೋ ಏನು ಹೇಳೋರಿಲ್ಲ ಕೇಳೋರಿಲ್ಲ, ಹೋಯ್ತು. ಅದೇ ರೀತಿ ಈ ಇಂದ್ರಿಯಗಳು ತೃಪ್ತಿ ಆದ್ರೆ ಸಾಕಪ್ಪ ಅಂದ್ಬಿಟ್ಟು ಈ ಇಂದ್ರಿಯಗಳ ತೃಪ್ತಿ ಪಡಿಸೋದ್ರಲ್ಲಿ ಈ ಗೆಸ್ಟ್ಸ್ ಇವೆಲ್ಲ, ಕಣ್ಣು ಕಿವಿ ಮೂಗು ಇವೆಲ್ಲ ಗೆಸ್ಟ್ಸು, ಇವ್ರನ್ನ ತೃಪ್ತಿ ಪಡಿಸೋದ್ರಲ್ಲಿ ಒಳಗಡೆ ಯಜಮಾನನ್ ಮರ್ತು ಬಿಟ್ಟಿದ್ದೀವಿ. ಅವನಿದಾನ ಇಲ್ಲೋ. ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಒಬ್ಬ ರಾಜ ಅರಮನೆಯಲ್ಲಿ ರಾಜ ಇರ್ತಾನೆ, ಆದ್ರೆ ಅಲ್ಲಿ ದ್ವಾರ ಅದೇ ನಿದ್ದೆ ಮಾಡ್ತಿದ್ನೋ ರಾಜ ಏನು ಒಟ್ಟು ದ್ವಾರಪಾಲಕರು ಯಾವ ರೀತಿ ಇದ್ದಾರೆ ಅಂದ್ರೆ, ಯಾರನ್ನ ಬಂದ್ರೆ ಏನಾಗ್ಬೇಕ್ರಿ ಅಂತಾರೆ. ಮಹಾರಾಜರು ನೋಡ್ಬೇಕು, ನಾವೇ ಮಹಾರಾಜರು ಹೇಳಿ ಅಂತಾರೆ. ಯಾಕೆ ಆ ರಾಜನ ಮರ್ತೇ ಬಿಟ್ಟಿದ್ದಾರೆ, ಇವರೇ ರಾಜರಾಗ್ಬಿಟ್ಟಿದ್ದಾರೆ. ಅದೇ ರೀತಿ ಇಂದ್ರಿಯಗಳು ಆ ಒಳಗಡೆ ಇರತಕ್ಕಂಥ ಸ್ವಾಮಿನ ಮರೆತು ಬಿಟ್ಟು ಅವೇ ಸ್ವಾಮಿ ತರ ಕೂತ್ಬಿಟ್ಟಿವೆ. ಅವರನ್ನು ತೃಪ್ತಿ ಪಡಿಸೋದ್ರೆ ನಮ್ಮ ಜೀವನ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಯಾಕಪ್ಪ ಕಷ್ಟವಾಗಿದೆ ಅಂದ್ರೆ, ಹೊರಗಡೆಯ ಆಸಕ್ತಿ ಅನ್ನತಕ್ಕಂಥದ್ದು ಹೋಗ್ತಿಲ್ಲ. ಎಷ್ಟೇ ಕಷ್ಟ ಆಗಲಿ ವಿಚಾರನೇ ಮಾಡಲ್ಲ ಜನ. ಯಾರೊಬ್ರಿದ್ದಾರೆ ಮಕ್ಕಳು ಅಮೇರಿಕ, ಮೂರು ಜನ ಮಕ್ಕಳು ಅಮೇರಿಕಾದಲ್ಲಿ ಅಲ್ಲಿ ಇಲ್ಲಿ ಇದ್ದಾರೆ. ಅವರೆಲ್ಲ ಅಲ್ಲೇ ಆಸ್ತಿ ಮಾಡ್ತಿದ್ದಾರೆ, ಮತ್ತೆ ಬೆಂಗಳೂರು ಹೈದ್ರಾಬಾದು ಇಲ್ಲೆಲ್ಲ ಆಸ್ತಿ ಮಾಡ್ತಿದ್ದಾರೆ. ಅದು ಈ ಯಜಮಾನರು ಮತ್ತೆ ಅವ್ರಿಗೆ ಮನೇಲಿ ಕಟ್ಟಿಸ್ತಿದ್ದಾರೆ. ಅಲ್ಲಿ ಮನೆಗೆ ಯಾರು ಇರ್ತಾರ್ರಿ? ಏನೋ ನನ್ನ ಡ್ಯೂಟಿ ನಾನು ಮಾಡ್ತೀನಿ, ಅವ್ರಿಷ್ಟ. ಈಗ ಇದು ಸೊ ಇದರಲ್ಲೇ ಯಾವಾಗ ಆಸಕ್ತಿ ಇಟ್ಕೊಂಡಿದ್ದೇವೆಯೋ ನಮಗೆ ಕಷ್ಟ ಆಗತ್ತೆ. ಆದ ಕಾರಣ ಮತ್ತೆ ಮತ್ತೆ ಹೇಳಿದ್ರೆ ಆ ಆಸಕ್ತಿ ಅನ್ನೋದು ಕಮ್ಮಿಯಾಗಿ ಒಂದಲ್ಲ ಒಂದ್ಸಲ ಇವ್ರ ತಲೆಗೆ ಹೋಗುತ್ತೆ ಅಂದ್ಬಿಟ್ಟು ಆ ಕರುಣೆಯಿಂದ ಪರಮಾತ್ಮ ಪುನಃ ಮತ್ತೆ ಮತ್ತೆ ಅದನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪರಂಭೂಯ ಪ್ರವಕ್ಷ್ಯಾಮಿ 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 ಅಂದಾಗ ಹದಿಮೂರನೇ ಅಧ್ಯಾಯದಲ್ಲಿ ಹೇಳ್ತಾರೆ ಶಂಕರಾಚಾರ್ಯ ಪ್ರವಕ್ಷ್ಯಾಮಿ ಅಂದಾಗ ಪ್ರಕರ್ಷೇಣ ವಚನಂ, ಪ್ರಕರ್ಷೇಣ ವಚನಂ. ಪ್ರಕರ್ಷೇಣ ಅಂದ್ರೆ ಯಥಾವತ್ ಕಥನಂ. ಪ್ರವಚನ ಅಂದ್ರೆ ಏನಪ್ಪ? ವಸ್ತುಸ್ಥಿತಿ ಯಾವ ರೀತಿ ಇದೆಯೋ ಆ ರೀತಿ ಕೇಳೋರ್ಗೆ ಅರ್ಥ ಆಗತಕ್ಕಂಥ ರೀತಿಯಲ್ಲಿ ಹೇಳೋದು ಪ್ರವಚನ. ಮನೋರಂಜನೆ ಪ್ರವಚನ ಅಲ್ಲ. ಬಾ ಸ್ವಾಮಿಗಳು ಬಂದಿದ್ರು, ನಿಜವಲ್ಲೂ ನಮ್ಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಏನು ಹೇಳಿದ್ರೆ ಏನಪ್ಪ ಸುಮ್ಮನೆ ನಗ್ಸೋರು, ಆ ಜೋಕ್ಸು ಈ ಜೋಕ್ಸ್ ಹೇಳಿ ನಗಿಸಿ ನಗಿಸಿ. ಏ ಮನೋರಂಜನೆ ಕಾರ್ಯಕ್ರಮ ಅಲ್ಲ. ಹಾಂ, ಯಾಕೆ ಮನೋರಂಜನೆಗೆ ಬೇಕಾಗಿದ್ದರೆ ಬೇಕಷ್ಟು ಮಾರ್ಗಗಳಿದೆ. ಇದು ಮನೋರಂಜನೆ ಕಾರ್ಯಕ್ರಮ ಅಲ್ಲ. ಜಿಡ್ಡು ಕೃಷ್ಣಮೂರ್ತಿಯ ಪ್ರವಚನ ಮಾಡೋಕ್ಕಾದ್ರೆ ಮೊಟ್ಟ ಮೊದಲು ಒಂದು ಮಾತು ಹೇಳೋರು, ಎಲ್ಲರ ಮುಖ ನೋಡೋರು. ಇನಾಗ್ರೇಷನೇ ಒಂಥರ, ಈ ದೀಪ ಹಚ್ಚೋದು ಅದೆಲ್ಲ ಇರ್ತಿರ್ಲಿಲ್ಲ. ಎಲ್ಲರ ಮುಖನ ಒಂದ್ಸಲ ನೋಡೋದು. What for you are all sitting sir? This is non entertainment session. Please some of you get up and go to movie. ನಿಮ್ಮ ಮುಖಗಳು ನೋಡಿದ್ರೆ ಮನೋರಂಜನೆಗೋಸ್ಕರ ಕೂತಾಗಿದೆ, ಕೆಲವರೆಲ್ಲ ಅಂಥವರೆಲ್ಲ ಎದ್ದು ಸಿನಿಮಾಕ್ಕೆ ಹೋಗಿ. ಇದು ಮನೋರಂಜನೆ ಕಾರ್ಯಕ್ರಮ ಅಲ್ಲ. ಪ್ರವಕ್ಷ್ಯಾಮಿ ಅಂದರೆ ವಸ್ತುಸ್ಥಿತಿ ಯಾವ ರೀತಿ ಇದೆಯೋ ಆ ರೀತಿ ತಿಳಿಸ್ಕೊಡೋದೇ ಹೊರತು ಮನೋರಂಜನೆಗೋಸ್ಕರ ಹೇಳ್ತಕ್ಕಂಥದ್ದಲ್ಲ. ನಾನು ಆ ವಸ್ತುಸ್ಥಿತಿಯನ್ನು ತೆಗೆದು ನಿಮ್ಮ ಮುಂದಗಡೆ ಇಡ್ತೀನಿ ಅರ್ಜುನ, ನೀನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡು ಅಂತ ಹೇಳ್ತಾ ಪರಂಭೂಯ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ, ಜ್ಞಾನಾನಾಂ ಸರ್ವೇಷಾಂ ಜ್ಞಾನಾನಾಂ ಉತ್ತಮಂ. ಪ್ರಪಂಚದಲ್ಲಿ ನೀವು ಯಾವ್ಯಾವ ಜ್ಞಾನವನ್ನು ತಿಳ್ಕೊಳ್ತೀರೋ ಮತ್ತು ಶಾಸ್ತ್ರದಲ್ಲಿ ಯಾವ್ಯಾವ ಜ್ಞಾನವನ್ನು ತಿಳ್ಕೊಳ್ತೀರೋ ಅಂದರೆ ಕರ್ಮಜ್ಞಾನ, ಉಪಾಸನೆ ಜ್ಞಾನ, ಇವೆಲ್ಲವನ್ನು ತಿಳ್ಕೊಳ್ತೀವಿ. ಇದೆಲ್ಲದರಲ್ಲೂ ನೀವು ಯಾವ್ಯಾವ್ದು ತಿಳ್ಕೊಳ್ತೀರೋ ಪ್ರಪಂಚದಲ್ಲಿ ಎಲ್ಲ ಇದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನು ಹೇಳ್ತೀನಿ. ಜ್ಞಾನಾನಾಂ ಜ್ಞಾನಮುತ್ತಮಂ. ಇದಂ ತು ಮತ್ತೆ ಬೇರೆ ಎಲ್ಲ ಜ್ಞಾನಗಳು ನಮ್ಗೇನಪ್ಪ ಅಂತ ಅನ್ಕೊಳ್ಳಿ, ಈ ಲೌಕಿಕ ಜ್ಞಾನ ಅಂತ ತಗೊಳ್ಳಿ. ಯಾಕೆಂದರೆ ಕೋಟಿ ಕೊರಕಾಯಿ ಕೋಟಿ ಕೊರಕಾಯಿ ಕೋಟಿ ವಿದ್ಯೆಲು ಸಾಕಷ್ಟು ವಿದ್ಯೆ ಬಂದ್ಬಿಟ್ಟಿದೆ. ಅದೇನೋ ಫ್ಯಾಷನ್ ಟೆಕ್ನಾಲಜಿ ಅಂತೆ ಲೇಟೆಸ್ಟ್. ಹ್ಞೂ ನಾನು ಫ್ಯಾಷನ್ ಟೆಕ್ನಾಲಜಿ ಅಂದರೆ ಏನೋ ಕೂದಲು ಕಟ್ ಮಾಡೋದು ಏನೋ ಅಂದ್ಕೊಂಡು ಅಲ್ಲಂತೆ, ಈ ಡ್ರೆಸ್ ಡಿಸೈನ್ ಮಾಡೋದು. ಆ ಡ್ರೆಸ್ ಡಿಸೈನ್ ಮಾಡೋದ್ರಲ್ಲಿ ನೀವು ನೋಡಿ, ಯಾವುದೋ ಪ್ಯಾಂಟ್ ಹಾಕ್ಕೊಳ್ತಾರೆ, ಬ್ಯಾಗಿ ಪ್ಯಾಂಟ್ ಅಂತ. ಅದೇ ಪ್ಯಾಂಟ್ ಇರೋದಿಲ್ಲ, ಬರೀ ಬ್ಯಾಗುಗಳೇ ಇರುತ್ತೆ, ಬ್ಯಾಗುಗಳು ಲಾಡಿಗಳು. ಅದಕ್ಕೆ ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಮೂರು ನಿಜವಲ್ಲ, ಇದು ಯಾಕೋ ಏನೋ ಅದನ್ನು ಡಿಸೈನ್ ಮಾಡೋರಿಗೆ ಐವತ್ತು ಸಾವಿರ ಸಂಬಳ.
ಏನು ತಲೆ ಇಲ್ಲ ಜನ. ಆದರೆ ಈ ಎಲ್ಲ ಜ್ಞಾನನೂ ಏನಪ್ಪ ನಮ್ಗೆ ಮಾಡುತ್ತೆ ಅಂದರೆ ಸ್ವಲ್ಪ ದುಡ್ಡು ಕೊಡ್ಬೋದು, ಮತ್ತೆ ಆ ದುಡ್ಡಿಂದ ಮತ್ತೆ ಸಮಸ್ಯೆ. ಈ ಲೌಕಿಕ ವಿದ್ಯೆ ಎಲ್ಲ ಅಷ್ಟೇ, ಕೂಟಿ ಕೊರಕಾಯಿ ಒಂದು ತುತ್ತು ಅನ್ನಕ್ಕೋಸ್ಕರವಾಗಿ ಇಷ್ಟೊಂದು ಪ್ರಯತ್ನ ಮಾಡ್ತಿದ್ದೀವಿ ನಾವು. ಹ್ಮ್ ಹೋಗ್ಲಿ, ಇನ್ನು ಶಾಸ್ತ್ರಜ್ಞಾನಕ್ಕೆ ಬಂದಾಗ ಇದು ಅವಶ್ಯಕತೆ ಇದೆ. ಯಾವುದು ಕರ್ಮ, ಕರ್ಮದ ಬಗ್ಗೆ ತಿಳ್ಕೊಳ್ಳೋದು, ಉಪಾಸನೆ ಬಗ್ಗೆ ತಿಳ್ಕೊಳ್ಳೋದು, ಯಾವ ರೀತಿ ಜಪ ಮಾಡಬೇಕು ಅಂತ ತಿಳ್ಕೊಳ್ಳೋದು, ಈ ಎಲ್ಲವನ್ನು ಮಾಡಿದ್ರೆ ಅಂತಃಕರಣ ಶುದ್ಧಿ ಆಗುತ್ತೆ. ಆದರೆ ದುಃಖ ನಿವೃತ್ತಿ ಆಗುತ್ತೆ ಅಂದರೆ ಆಗಲ್ಲ. ಸೊ ದುಃಖ ನಿವೃತ್ತಿ ಆಗ್ಬೇಕಾದ್ರೆ ಸಂಸಾರ ಬಂಧನ ಅನ್ನತಕ್ಕಂಥ ತಪ್ಪಿಸ್ಕೋಬೇಕಾದ್ರೆ ನಾವು ಈ ಜ್ಞಾನದಿಂದಲೇ ಸಾಧ್ಯ. ಆದ ಕಾರಣ ಉತ್ತಮವಾಗಿರ್ತಕ್ಕಂಥ ಜ್ಞಾನ ಯಾಕಪ್ಪ ಅಂದರೆ ನಾನು ದುಃಖ ಅನ್ನತಕ್ಕಂಥ ಭಾವನೆಯನ್ನೇ ತೆಗೆದುಹಾಕ್ಬಿಡುತ್ತೆ. ಸೊ ಇಂಥ ಒಂದು ಜ್ಞಾನವನ್ನು ಯಜ್ಞ ಅಥವಾ ಹೇಳ್ತೀರ ಸರಿ ಸ್ವಾಮೀಜಿ, ಕೃಷ್ಣ ಪರಮಾತ್ಮನು ಹೇಳ್ತಾನೆ. ಆದರೆ ಏನು ಪ್ರಯೋಜನ ಏನು? ಯಾಕೆಂದರೆ ಮಂದೋ ಪ್ರಯೋಜನ ಅನುದ್ದಿಶ್ಯ ಮಂದೋಪಿ ನ ಪ್ರವರ್ತತೆ ಅಂತ ಕರ್ಮಮೀಮಾಂಸಕರ ಒಂದು ಸಿದ್ಧಾಂತ. ಅಂದರೆ ಪ್ರಯೋಜನ ಏನು ಅಂತ ತಿಳ್ಕೊಳ್ದಿರ ಯಾವ ಮೂರ್ಖನೂ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಅದೇ ರೀತಿ ಮತ್ತೆ ಮತ್ತೆ ಈ ಜ್ಞಾನವನ್ನು ಹೇಳ್ತಾ ಇದ್ದೀನಿ ಅಂತ ನೀವು ಹೇಳಿದ್ರೆ ಯಾತಕ್ಕೋಸ್ಕರ ತಿಳ್ಕೊಂಡ್ರೆ ಏನು ಪ್ರಯೋಜನ? ಏನಾದರೂ ವೇದಾಂತ ಓದ್ಕೊಂಡಿದ್ದಾನೆ ಅಂದರೆ ಕೆಲಸ ಸಿಗುತ್ತೆಯೋ? ಇರೋ ಕೆಲಸನ ತೆಗೆದಾಕ್ತಾರೆ. ಹ್ಞೂ ಅದು ನಮ್ಮ ದೇಶದಲ್ಲಿ ಏನೋ ಕುರಾನು ಬೈಬಲ್ ಓದ್ಕೊಂಡಿದ್ದೀನಿ ಅಂದರೆ ಪ್ರಿಫರೆನ್ಸ್ ಕೊಡ್ಬೋದು, ಭಗವದ್ಗೀತೆ ಓದಿದ್ದೀನಿ ಅಂದರೆ ತೆಗೆದಾಕ್ಬಿಡ್ತಾರೆ. ಮತ್ತೇನಪ್ಪ ಪ್ರಯೋಜನ ಅಂದರೆ ಯಜ್ಞ ಅಥವಾ ಮುನಯ ಸರ್ವೇ ಪರಾಂ ಸಿದ್ಧಿಮಿತೋಗತಃ. ಯಾವ ಕೆಲ ಇದನ್ನು ತಿಳ್ಕೊಂಡು ಮುನಯ ಸನ್ಯಾಸಿನಃ ಮನನಶೀಲಾಹ ಅಂದರೆ ಯಾರು ಯೋಚನೆ ಮಾಡತಕ್ಕಂಥ ಶಕ್ತಿ ಇದೆಯೋ ಅವರು ಮುನಿಗಳು. ಮನನಶೀಲಾಹ, ಮುನಿ ಅಂದರೆ ಗಡ್ಡ ಮೀಸೆ ಬಿಟ್ಬಿಟ್ಟೋದು ಅಥವಾ ಇದು ತೆಗೆದು ಹಾಕ್ಬಿಡೋದಲ್ಲ. ಮನನಶೀಲಾಹ, ಯೋಚನೆ ಮಾಡತಕ್ಕಂಥ, ವಿಚಾರ ಮಾಡತಕ್ಕಂಥ ಶಕ್ತಿ ಉಳ್ಳತಕ್ಕಂಥವ್ರು ಸನ್ಯಾಸಿನ. ಅಂಥ ಸನ್ಯಾಸಿಗಳು ಯೋಚನೆ ಮಾಡತಕ್ಕಂಥವ್ರು ಪರಾಂ ಸಿದ್ಧಿ ಮಿಥೋಗತಃ, ಪರಾಂ ಶ್ರೇಷ್ಠವಾಗಿರ್ತಕ್ಕಂಥ ಸಿದ್ಧಿಯನ್ನು. ಸಿದ್ಧಿ ಅಂದರೆ ಸಾಮಾನ್ಯ ನಮ್ಗೇನು ಅನ್ಸುತ್ತೆ, ಏನೋ ಇದ್ದಕ್ಕಿದ್ದಾಗ ಬರೀ ಕೈನಲ್ಲಿ ಏನೋ ತೆಕ್ಕೊಟ್ಬಿಟ್ರು ಇಂಥದ್ದೇನೋ ಇದೆ, ಅಂಥ ಶಕ್ತಿ ಇರ್ಬೋದು, ಇಲ್ಲದಿರೇ ಇರ್ಬೋದು. ನಿಜವಲ್ಲ ಅಂಥ ಶಕ್ತಿಯಿಂದ ಏನು ಪ್ರಯೋಜನ ಹೇಳಿ? ಆ ರೀತಿ ಯಾರನ್ನ ಮಹಾನುಭಾವರು ಕೊಟ್ಟರೆ, ಬರೀ ಕೈನಲ್ಲಿ ಏನೋ ತೆಕ್ಕೊಟ್ರು ಅಂದ್ರೆ ಅವರು ಶ್ರೇಷ್ಠನೇ, ಒಪ್ಕೊಳ್ಳೋಣ. ಆ ವಿದ್ಯೆಯನ್ನು ಕಲ್ತಿಯಾರೆ ಕೊಡ್ತಾರೆ. ಆದರೆ ನಮ್ಮ ದುಃಖ ಹೋಯ್ತೋ, ನಮ್ಮ ಜನ್ಮ ಮರಣ ತಪ್ತೋ, ನಮಗೆ ಸಂಸಾರ ಚಕ್ರ ತಪ್ಪುತ್ತೆ ಅಂದ್ರೆ ಇಲ್ಲ. ಆದ ಕಾರಣ ಇಲ್ಲಿ ಸಿದ್ಧಿ ಅಂದ್ರೆ ಅದಲ್ಲ. ಮತ್ತೇನು, ನಾನು ಹುಟ್ಟಿದ್ದೀನಿ, ಸಾಯ್ತೀನಿ, ಈ ಹುಟ್ಟು ಸಾವಳ ಮಧ್ಯೆ ದುಃಖಿ ಅಂತ ಜೀವನ ಮಾಡ್ತಿದ್ದೀನಿ ಅನ್ನತಕ್ಕಂಥ ಭಾವನೆ ಏನಿದೆಯೋ ಆ ಭಾವನೆಯನ್ನು ಕಳ್ಕೊಂಡು ನಂದತಿ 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 ಆನಂದವಾಗಿ ಜೀವನ ಮಾಡ್ತಾರೆ. ಸೊ ಬಹಳಷ್ಟು ಜನ ಮಹರ್ಷಿಗಳು ಆ ರೀತಿ ಆನಂದವಾಗಿ ಜೀವನ ಮಾಡಿದ್ದಾರೆ. ಆದ ಕಾರಣ ಅರ್ಜುನ ತಿಳ್ಕೊಂಡ್ರೆ ನೀನು ಕೂಡ ಎಲ್ಲಿದ್ದೀಯೋ ಅಲ್ಲೇನೆ ಆನಂದವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಮುಂದಿನ ಒಂದು ಶ್ಲೋಕ ನೋಡಿ. ಶ್ರೀ ಎರಡನೇ ಶ್ಲೋಕ, ಹದಿನಾಲ್ಕನೇ ಅಧ್ಯಾಯದ ಎರಡನೇ ಶ್ಲೋಕ. ಶ್ರೀ ಭಗವಾನುವಾಚ ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತ ಸರ್ಗೇಪಿ ನೋಪಜಾಯಂತೆ ಪ್ರಳಯೇನ ವ್ಯತಂತಿ ಚ. ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಳಯೇನ ವ್ಯತಂತಿ ಚ. ಇದಂ ಜ್ಞಾನಮುಪಾಶ್ರಿತ್ಯ, ಈ ಆತ್ಮಜ್ಞಾನ ಅನ್ನತಕ್ಕಂಥ ಯಾರು ಪಡೀತಾರೋ ಅವರು ಮಮ ಸಾಧರ್ಮ ಆಗತಾಹ, ನನ್ನನ್ನೇ ಬಂದು ಸೇರ್ ಸೇರ್ತಕ್ಕಂಥವ್ರು, ನನ್ನನ್ನೇ ಸೇರ್ತಾರೆ. ಅಂದ್ರೆ ಇಲ್ಲಿ ಪರಮಾತ್ಮನಿಗೂ ನಮಗೂ ಭೇದ ಅನ್ನತಕ್ಕಂಥದ್ದಿದೆ. ನಾವು ಹೋಗಿ ಅವರಲ್ಲಿ ಸೇರ್ಕೊಂಡ್ಬಿಡ್ತೀವಿ, ಆ ರೀತಿ ಅಲ್ಲ. ಮತ್ತೇನಾಗಿದೆ, ಶರೀರದ ದೃಷ್ಟಿಯಿಂದ ನಾನಿಂಥವನು ನಾನಿಂಥವಳು ಅನ್ನತಕ್ಕಂಥ ಅಭಿಮಾನ ಇದೆ ನಮಗೆ. ನೋಡಿ, ನಮ್ಮ ಜೀವನದಲ್ಲೇ ನೋಡ್ಕೊಂಡ್ರೆ ಎರಡು ರೀತಿನಲ್ಲಿ ಇರ್ತೀವಿ ನಾವು. ಪ್ರತಿ ದಿವಸ ನಿಮ್ಗೆ ಅನುಭವದಲ್ಲಿದೆ, ಅದು ಅತ್ತ ಕಡೆ ದೃಷ್ಟಿ ಹೋಗಿಲ್ಲ ಅಷ್ಟೇನೆ. ಏನಿದೆಯೋ ಅದ್ರ ಕಡೆಗೆ ದೃಷ್ಟಿನ ಹರಿಸ್ಬೇಕಷ್ಟೇ. ಭಗವದ್ಗೀತೆ ಆಗಲಿ, ಉಪನಿಷತ್ತಾಗಲಿ, ಶಾಸ್ತ್ರವಾಗಲಿ ಏನಿದೆಯೋ ಅತ್ತ ಕಡೆಗೆ ದೃಷ್ಟಿನ ಹರಿಸುತ್ತೆ. ಸ್ವಲ್ಪ ಗಂಡಸು ಮುಂದಕ್ಕೆ ಬಂದ್ಬಿಡಿ, ಹೆಣ್ಮಕ್ಳು ಬೇಕಾದ್ರೆ ಇತ್ತ ಕಡೆ ಕೂರ್ಬೋದು, ಸ್ವಲ್ಪ ಮುಂದಕ್ಕೆ ಬನ್ನಿ. ನಾವು ಮಳೆ ಬೀಳೋದಾದ್ರೆ ಸ್ವಲ್ಪ ಮುಂದೆ ಬನ್ನಿ, ಇಲ್ಲ ಅಲ್ಲೇ ಕೂತ್ಕೊಳ್ಳಿ.